ಹಾಯ್ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ರಿಗೂ. ಇವತ್ತಿನ ವ್ಲಾಗಿಗೆ ತಮಗೆಲ್ಲ ಸ್ವಾಗತ. ಇದು ನಮ್ಮ ಮೈಸೂರು ಟೂರ್ನ ಸೆಕೆಂಡ್ ಡೇ ಆಗಿರುತ್ತೆ. ಅಂದರೆ ಫಸ್ಟ್ ಡೇಯಲ್ಲಿ ಬಂದಿರುವಂತಹ ವಿಡಿಯೋಗಳನ್ನು ಇಲ್ಲಿವರೆಗೂ ತಾವು ನೋಡಿದ್ದೀರಾ. ಸೊ ಇದು ನಮ್ಮದು ಸೆಕೆಂಡ್ ಡೇ. ಸೊ ನಾವು ನೈಟು ಹೋಟ್ಲಲ್ಲಿ ಹೋಗಿ ರೆಸ್ಟ್ ಮಾಡಿ ಮತ್ತು ನೆಕ್ಸ್ಟ್ ಡೇ ಮಾರ್ನಿಂಗ್ ಇವಾಗ ಮತ್ತೆ ಒಂದು ಹೊಸ ಪ್ಲೇಸಿಗೆ ಹೋಗ್ತಾ ಇದ್ದೀವಿ. ಸೊ ಈ ಪ್ಲೇಸ್ ಬಂದುಬಿಟ್ಟು ತುಂಬಾ ಅದ್ಭುತವಾದಂಥ ಒಂದು ಪ್ಲೇಸ್ ಅಂತಲೇ ಹೇಳಬಹುದು. ಸೊ ಇವತ್ತಿನ ವಿಡಿಯೋ ತುಂಬಾ ಚೆನ್ನಾಗಿದೆ, ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಸೊ ಹಾಗೆ ತಮ್ಮ ಮನೇಲಿ ಚಿಕ್ಕ ಮಕ್ಕಳಿದ್ದರೆ ಅವ್ರಿಗೂ ಕೂಡ ತೋರಿಸಿ, ತುಂಬ ಎಂಜಾಯ್ ಮಾಡ್ತಾರೆ ಈ ಒಂದು ವಿಡಿಯೋನ. ಆಲ್ರೆಡಿ ತಾವೆಲ್ಲ ಥಂಬ್ನೇಲಲ್ಲಿ ನೋಡಿರ್ತೀರ, ಸೊ ಯಾವ ಪ್ಲೇಸು ಅಂತ ಗೊತ್ತಾಗಿರುತ್ತೆ. ಈ ಒಂದು ಮೃಗಾಲಯವು ಸಿಟಿಯ ಮಧ್ಯಭಾಗದಲ್ಲೇ ಇದೆ. ಸೊ ಮಧ್ಯಭಾಗದಿಂದ ನೋಡಿ ಈ ಥರ ಬೈಪಾಸ್ ಮಾಡಿದ್ದಾರೆ. ಇಲ್ಲಿಂದ ನಾವೀಗ ಫ್ಯಾಮಿಲಿ ಮೆಂಬರ್ಸ್ ಎಲ್ಲನೂ ಕೂಡ ನಡ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಸ್ವಲ್ಪ ದೂರ ಇಲ್ಲಿ ನಡೆಯೋದಿದೆ. ಒಳಗಡೆ ಹೋದರೆ ಅಲ್ಲಿ ಟಿಕೆಟ್ ಕೌಂಟರ್ ಇದೆ. ಅಲ್ಲಿ ಟಿಕೆಟ್ ತಗೊಂಡ ನಂತರನೇ ಒಳಗಡೆ ನಮಗೆ ಝೂ ಒಳಗೆ ಪ್ರವೇಶವನ್ನು ಕೊಡ್ತಾರೆ. ಸೊ ಬನ್ನಿ, ಹಾಗಾದರೆ ನಮ್ಮ ಜೊತೆಗೆ ತಮಗೂ ಕೂಡ ಝೂನ ಒಂದು ವೀಕ್ಷಣೆಯನ್ನು ಮಾಡಿಸ್ತೀನಿ, ಬನ್ನಿ. ಆ್ಯಂಡ್ ನಾವು ಈ ಒಂದು ಮೈಸೂರು ಝೂಗೆ ಬಂದಿರೋದು ರಜೆ ದಿನಗಳಲ್ಲಿ. ಹಾಗಾಗಿ ರಜೆ ದಿನಗಳಲ್ಲಿ ಇಲ್ಲಿ ತುಂಬ ರಶ್ ಇರುತ್ತೆ ನೋಡಿ. ಇವಾಗ ಇಲ್ಲಿ ಟಿಕೆಟ್ ಕೌಂಟರಲ್ಲೂ ಕೂಡ ರಶ್ ಇದೆ. ಸೊ ಇಲ್ಲಿ ಟಿಕೆಟ್ ತಗೊಳ್ಳೋದಕ್ಕೆ ಅಂತ ಹೋಗಿದ್ದಾರೆ. ಅಲ್ಲಿವರೆಗೂ ನಾವಿಲ್ಲಿ ಫೋಟೋ ಶೂಟ್ ಮಾಡ್ತಾ ಇದ್ವಿ. ಸೊ ತುಂಬ ಚೆನ್ನಾಗಿತ್ತು ನೇಚರು, ವೆದರ್ ಕೂಡ ತುಂಬ ಚೆನ್ನಾಗಿತ್ತು. ಸೊ ನಾವಿಲ್ಲಿ ತುಂಬಾ ಬೇಗ ಬಂದಿದ್ವಿ, because ತುಂಬ ರಶ್ ಆದರೆ ಆಮೇಲೆ ಬಿಸಿಲಾಗ್ಬಿಟ್ರೆ ಚೆನ್ನಾಗಿ ನೋಡೋಕ್ಕಾಗೋದಿಲ್ಲ, ಬಿಸಿಲಿಗೆ ಸುಸ್ತಾಗ್ಬಿಡುತ್ತೆ ಅಂತ ಹೇಳಿಬಿಟ್ಟು ಬೆಳಗ್ಗೆ ಟಿಫಿನ್ ಮಾಡ್ಕೊಂಡ್ಬಿಟ್ಟು 9 ಗಂಟೆ 8:30ಗೆಲ್ಲ ನಾವು ಇಲ್ಲಿ ಬಂದಿದ್ವಿ. ಸೊ ಬಂದ ತಕ್ಷಣ ನೋಡಿ ಇವಾಗ ಇಲ್ಲಿ ಹಿರಿಯರಿಗೆ ಅಂತ ಈ ಥರ ಗಾಡಿಗಳಿದ್ದಾವೆ. ಸೊ ಗಾಡಿಗೆ 200 ಟಿಕೆಟ್ ಇರುತ್ತೆ ಪರ್ ಹೆಡ್ಡು. ಸೊ ಇದು ಏಜ್ ಆದವರಿಗೆ ಮಾತ್ರ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ, ಎಲ್ಲರೂ ಕೂಡ ಇದನ್ನು ಯೂಸ್ ಮಾಡಬಹುದು. ಸೊ ಇಲ್ಲಿ 200 ಕೊಟ್ಬಿಟ್ಟು ಇಲ್ಲಿ ನಮ್ಮ ಮನೆಯಲ್ಲಿರುವಂಥ ಎಲ್ಲ ಹಿರಿಯರನ್ನು ನಾವು ಈ ಗಾಡಿನೇ ಹತ್ತಿಸ್ಬಿಟ್ವಿ. Because ತುಂಬ ದೂರ ತಿರುಗಾಡೋದಿರೋದ್ರಿಂದ ಸೊ ಇವ್ರಿಗೆಲ್ಲ ತಿರುಗಾಡೋಕ್ಕಾಗೋದಿಲ್ಲ ಅಂತ ಅಂದ್ಬಿಟ್ಟು ಇವ್ರಿಗೆ ಗಾಡಿ ಮಾಡಿಬಿಟ್ಟು ನಾವು ಉಳ್ಕಾದವರು ಏನು ಮಾಡಿದ್ವಿ ಅಂದರೆ ನಡ್ಕೊಂಡೇ ನೋಡ್ಕೊತಾ ಹೋದ್ವಿ ಝೂನ.
ಹೌದು, ಇವತ್ತು ನಾವು ಬಂದಿರುವಂಥ ಪ್ಲೇಸ್ ಬಂದುಬಿಟ್ಟು ಶ್ರೀ ಚಾಮರಾಜೇಂದ್ರ ಒಡೆಯರ್ ಮೃಗಾಲಯ. ಇದನ್ನು 1892ರಲ್ಲಿ ಶ್ರೀ ಚಾಮರಾಜೇಂದ್ರ ಒಡೆಯರ್ರವರು ಸ್ಥಾಪಿಸಿದರು ಅಂತ ಹೇಳ್ಬೋದು. ಅವರ ಕಾಲಕ್ಕೆ ಈ ಒಂದು ಮೃಗಾಲಯ 10 ಎಕರೆ ಇತ್ತು. ಬಟ್ ಈಗ ಈ ಮೃಗಾಲಯ ಅದರ 10 ಪಟ್ಟಷ್ಟು ವಿಸ್ತಾರವಾಗಿದೆ ಅಂತ ಹೇಳಬಹುದು. ಭಾರತದ ಮತ್ತು ಜಗತ್ತಿನ ಅನೇಕ ದೇಶಗಳಿಂದ 150ಕ್ಕೂ ಹೆಚ್ಚು ಜಾತಿಗೆ ಸೇರಿದಂತಹ ಪ್ರಾಣಿಗಳು ಈ ಒಂದು ಮೃಗಾಲಯದಲ್ಲಿದ್ದಾವೆ ಸದ್ಯಕ್ಕೆ ಅಂತ ಹೇಳ್ಬಹುದು. ಸೊ ಈ ಒಂದು ಮೃಗಾಲಯದ ಒಳಗಡೆ ಎಂಟ್ರಿ ಆದ ತಕ್ಷಣ ಇಲ್ಲಿ ಸ್ಟಾರ್ಟಿಂಗಲ್ಲೇ ಸಿಗೋದು ತುಂಬ ಆಕರ್ಷಕವಾಗಿರುವಂಥ ಪಕ್ಷಿ ಸಂಕುಲ. ಸೊ ಈ ಒಂದು ಪಕ್ಷಿಗಳನ್ನು ನೋಡಿದರೆ ತುಂಬಾ ಚೆನ್ನಾಗಿ ಅನಿಸ್ತು. ಯಾಕಂದರೆ ನಾವು ದಿನನಿತ್ಯ ನೋಡುವಂಥ ಪಕ್ಷಿಗಳೇ ಬೇರೆ, ಆದರೆ ಇವೆಲ್ಲನೂ ಕೂಡ ಬೇರೆ ದೇಶಗಳಿಂದ ಹಾಗೆ ವಿಭಿನ್ನವಾದಂಥ ಒಂದು ಪಕ್ಷಿ ಸಂಕುಲನೇ ಇತ್ತು. ಸೊ ಇವುಗಳನ್ನೆಲ್ಲ ಕಣ್ತುಂಬ್ತಾ ಹಾಗೆ ಮುಂದೆ ಹೋಗ್ತಾ ಇದ್ವಿ. ಇಲ್ಲಿ ನಾವು ನೋಡಿದಂತಹ ಪಕ್ಷಿ ಸಂಕುಲ ತುಂಬಾ ವಿಭಿನ್ನವಾದಂತಹ ಮತ್ತು ಆಕರ್ಷಕವಾದಂತಹ ಪಕ್ಷಿ ಸಂಕುಲ ಆಗಿತ್ತು ಅಂತ ಹೇಳ್ಬೋದು. ಸೊ ಮಾರ್ನಿಂಗ್ ಹೊತ್ತಲ್ಲೇ ನಾವು ಹೋಗಿರೋದ್ರಿಂದ ಸ್ವಲ್ಪ ಕಾಮಾಗಿಯೇ ಕೂತಿದ್ವು ಪಕ್ಷಿಗಳೆಲ್ಲನೂ ಕೂಡ. ಈ ಒಂದು ಮೃಗಾಲಯಕ್ಕೆ ಎಂಟ್ರಿ ಆದ ತಕ್ಷಣ ನಾವು ಇಲ್ಲಿ ಮೃಗಾಲಯ ಹೇಗಿರುತ್ತೆ, ಪ್ರಾಣಿಗಳ ದಿನಚರಿ, ಪಕ್ಷಿಗಳ ದಿನಚರಿ ಹೇಗಿರುತ್ತೆ ಅನ್ನೋದನ್ನು ಈ ಒಂದು ವಿಡಿಯೋ ಮೂಲಕ ಕೊನೆವರೆಗೂ ನೋಡೋಣ ಬನ್ನಿ. ಇಲ್ಲಿ ನಾವು ಪಕ್ಷಿಗಳನ್ನು ನೋಡೋದ್ರ ಜೊತೆಗೆ ಅವು ಯಾವ ದೇಶದಿಂದ ಇಲ್ಲಿಗೆ ಬಂದಿವೆ, ಹಾಗೆ ಅವುಗಳ ತಳಿ ಏನು ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೂಡ ಇಲ್ಲಿ ಮಾಹಿತಿ ಫಲಕಗಳಲ್ಲಿ ಹಾಕಿದ್ದಾರೆ. ಸೊ ಅದನ್ನು ಕೂಡ ನಾವಿಲ್ಲಿ ನೋಡ್ತಾ ಹೋಗಬಹುದು. ಹಾಗೆ ಮಧ್ಯದಲ್ಲಿ ಸ್ವಲ್ಪ ಫೋಟೋಸ್ಗಳನ್ನು ಕೂಡ ನಾವು ತಗೊಳ್ತಾ ಇದ್ವಿ. ಈಗ ಅನ್ನಿಸ್ತಾ ಇದೆ ನಮಗೆ ಇದು ಯಾಕೆ ಏಷ್ಯಾದಲ್ಲೇ ಅತ್ಯುತ್ತಮವಾದ ಮೃಗಾಲಯ ಅನ್ನಿಸ್ಕೊಂಡಿದೆ ಅಂತ. Because ಅಷ್ಟು ಆಕರ್ಷಕ, ಅಷ್ಟು ಅದ್ಭುತವಾದಂಥ ಅನುಭವ ಇಲ್ಲಿ ನಮಗಾಯಿತು. ನಾವು ದಿನನಿತ್ಯ ನೋಡುವಂತಹ ಗಿಳಿ ಇಲ್ಲಿ ತುಂಬ ಚಿಕ್ಕದಾಗಿರುತ್ತೆ. ಬಟ್ ಇಲ್ಲಿ ನೋಡಿದಂತಹ ಗಿಳಿ ನೋಡಿ ಎಷ್ಟೊಂದು ದೊಡ್ಡದಾಗಿದೆ ಅಂತ. ಹಾಗೆ ಕಲರ್ ಕೂಡ ಹಾಗೇನೆ ತುಂಬಾ ವಿಭಿನ್ನವಾಗಿದ್ದಾವೆ. ಈ ಒಂದು ಫಲಕಗಳ ಮೇಲೆ ಅದರ ಸಂಪೂರ್ಣ ಮಾಹಿತಿಯನ್ನು ಕೂಡ ನಾವು ಇಲ್ಲಿ ಓದಿ ತಿಳ್ಕೊಳ್ಬಹುದು. ಅದು ಯಾವ ದೇಶದ್ದು, ಹಾಗೆ ಯಾವ ಜಾತಿಗೆ ಸೇರಿದಂಥ ಪಕ್ಷಿ ಅಂತ ಎಲ್ಲನೂ ಕೂಡ ಮಾಹಿತಿ ತಿಳ್ಕೊಳ್ಬಹುದು.
ಆದಷ್ಟು ಈ ಒಂದು ವಿಡಿಯೋದಲ್ಲಿ ತಮಗೆ ಸಂಪೂರ್ಣವಾದಂತಹ ಝೂವನ್ನು ವೀಕ್ಷಣೆ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ತಮಗೂ ಕೂಡ ಒಂದು ಅದ್ಭುತ ಅನುಭವ ಈ ಒಂದು ಝೂ ನೋಡಿ ಆಗುತ್ತೆ ಅಂತ ನಂಬಿದ್ದೀವಿ. ಇವಾಗ ನಾವು ಬಂದಿರೋದು ಇಲ್ಲಿ ಮಂಗಗಳನ್ನು ನೋಡ್ತಾ ಇದ್ವಿ. ಸೊ ಮಂಗಗಳು ನೋಡಿ ತುಂಬಾ ಚೆನ್ನಾಗಿ ಆಟ ಆಡ್ತಾ ಇದ್ವು. ಅದಾದ ತಕ್ಷಣ ಇಲ್ಲಿ ಬಂದಿರೋದು ನಾವು ಮಹಾ ಮಾಂಸಾಹಾರಿಗಳ ವಲಯಕ್ಕೆ. ಸೊ ಇಲ್ಲಿ ತಾವು ಕಾಣಬಹುದು ಚಿರತೆ ಇದೆ ನೋಡಿ. ಸೊ ಇಷ್ಟೊಂದು ಸಮೀಪದಿಂದ ನಾವು ವೀಕ್ಷಣೆ ಮಾಡ್ತೀವಿ ಅಂತ ಲೈಫಲ್ಲಿ ಅಂದ್ಕೊಂಡಿರಲಿಲ್ಲ. ಬಟ್ ನೋಡಿ ಇಲ್ಲಿ ಎಲ್ಲನೂ ಸಾಧ್ಯ ಆಗುತ್ತೆ. ನಾವು ಇಷ್ಟೊಂದು ಸಮೀಪದಿಂದ ಈ ಮಾಂಸಾಹಾರಿ ಪ್ರಾಣಿಗಳನ್ನು ನೋಡಬಹುದು ಇಲ್ಲಿ. ಈ ಒಂದು ಮೃಗಾಲಯ ಇಲ್ಲಿನ ಪ್ರಾಣಿಗಳಿಗೆ ಮಾತ್ರ ಹೆಸರುವಾಸಿಯಾಗಿಲ್ಲ, ಅದರ ಜೊತೆಗೆ ಭವ್ಯವಾದ ತೋಟಗಳಿಗೂ ಹೆಸರುವಾಗಿದೆ ಅಂತ ಹೇಳಬಹುದು. Because ಇಲ್ಲಿ ವಿನ್ಯಾಸ ಕೂಡ ಹಾಗೆ ಮಾಡಿದ್ದಾರೆ. ಇದ್ಯಾವುದೋ ಅರಣ್ಯ ಪ್ರದೇಶನೇ ಇದೆ ಅಂತ ಅನಿಸುತ್ತೆ. Because ಅರಣ್ಯದಲ್ಲಿ ಸಹಜವಾಗಿ ಹೇಗೆ ಈ ಮಾಂಸಾಹಾರಿ ಪ್ರಾಣಿಗಳು ಬೆಳೆಯುತ್ತೋ ಹಾಗೆ ಇಲ್ಲಿ ಕೂಡ ಇದ್ದಾವೆ ಅಂತಲೇ ಅನಿಸುತ್ತೆ. ಸದ್ಯಕ್ಕೆ ಇಲ್ಲಿ 3 ಚಿರತೆಗಳು ತಮಗೆ ಕಾಣ್ತಾ ಇದ್ದಾವೆ ಅಂದ್ಕೊಳ್ತೀನಿ.
ಶತಮಾನಗಳ ಹಿಂದೆ ಜರ್ಮನಿಯ ತೋಟ ವಿನ್ಯಾಸಕ GH ಕುಂಬಿಗಲ್ ರವರು ರೂಪಿಸಿದ ಈ ವಿಸ್ತಾರವಾದ ತೋಟವನ್ನು ಸಹ ಈ ಒಂದು ವಿಡಿಯೋದಲ್ಲಿ ವೀಕ್ಷಿಸಬಹುದು. ನಮ್ಮ ಈ ಮೃಗಾಲಯ ಮೈಸೂರಿನ ಮುಖ್ಯ ಆಕರ್ಷಕಗಳಲ್ಲಿ ಒಂದಾಗಿದೆ. ಇಲ್ಲಿ ತಾವು ಹುಲಿಯನ್ನು ಕಾಣಬಹುದು. ನಮ್ಮ ರಾಷ್ಟ್ರೀಯ ಪ್ರಾಣಿ ಹುಲಿ, ಗಾಂಭೀರ್ಯಕ್ಕೆ ಹೆಸರುವಾಸಿಯಾದಂಥ ಹುಲಿ ಗಂಭೀರವಾಗಿಯೇ ಇಲ್ಲಿ ಒಂದು ಬಂಡೆ ಮೇಲೆ ಕೂತಿದೆ ನೋಡಿ. ಸೊ ನೋಡಿ ನಮಗೆ ತುಂಬ ಖುಷಿ ಆಯಿತು. Because ನಮ್ಮ ರಾಷ್ಟ್ರೀಯ ಪ್ರಾಣಿ ಅಂದರೆ ಅದು ಹುಲಿ. ಸೊ ಅದನ್ನು ಇಷ್ಟು ಸಮೀಪದಿಂದ ನೋಡ್ತಾ ಇದ್ದೀವಲ್ಲ ಅನ್ನೋದು ಒಂದು ಖುಷಿ. ಅದ್ರ ಪಕ್ಕನೇ ಇಲ್ಲಿ ನೋಡಿ ಕಾಡಿನ ರಾಜ ಅಂತಲೇ ಹೆಸರುವಾಸಿಯಾಗಿರುವಂಥ ಸಿಂಹ, ಸಿಂಹ ನಡಿಗೆ ಅನ್ನೋದು ಇದಕ್ಕೆ ನೋಡಿ. ಸೊ ಎಷ್ಟು ಅದು ಗಂಭೀರವಾಗಿದೆ. ಆ್ಯಂಡ್ ಅದಕ್ಕೆ ಈ ಹೊತ್ತಲ್ಲಿ ತುಂಬಾ ಹಸಿವಾಗಿತ್ತು ಅನಿಸುತ್ತೆ. ಆ ಕಡೆಯಿಂದ ಈ ಕಡೆ ಊಟಕ್ಕೋಸ್ಕರ ಅಥವಾ ತನ್ನ ಆಹಾರಕ್ಕೋಸ್ಕರ ಕಾಯ್ತಾ ಇತ್ತು ಅದು. ಇಲ್ಲಿ ಗರ್ಜನೆ ಕೂಡ ಹಾಕ್ತಾ ಇತ್ತು ಸಿಂಹ. ಸಿಂಹ ಗರ್ಜನೆಯನ್ನು ನಾವು ಇಲ್ಲಿ ನೋಡಿದಾಗ ತುಂಬ ಭಯ ಆಯಿತು ನಮಗೆ. ಆ ಗರ್ಜನೆ ತುಂಬಾ ವಿಭಿನ್ನವಾಗಿತ್ತು ಇಲ್ಲಿ.
ಸಿಂಹ ಗರ್ಜನೆ ಕೇಳಿದ ತಕ್ಷಣ ಹಾಗೆ ಮತ್ತೆ ಮುಂದೆ ಬಂದ್ವಿ ನಾವು. ಮುಂದೆ ಬಂದ ನಂತರ ಇಲ್ಲಿ ನೋಡಿ, ಮಂಗನ ಥರಾನೇ ಇರುವಂಥ ಪ್ರಾಣಿ ಇದು. ಮಂಗನ ಜಾತಿಗೆ ಸೇರಿದ್ದೇ ಅನಿಸುತ್ತೆ, ಆದರೆ ಇದು ಸ್ವಲ್ಪ ವಿಭಿನ್ನವಾಗಿದೆ. ಇದು ನಮ್ಮ ದೇಶದ್ದು ಅಲ್ಲ, ಬೇರೆ ದೇಶದ್ದೇ ಆಗಿದೆ ಇದು. ಇದರ ಮುಖ ನೋಡಿ ಇಷ್ಟೇ ಇಷ್ಟಿದೆ, ಆದರೆ ಇದಾಡೋ ಆಟ ಎಲ್ಲನೂ ಕೂಡ ಮಂಗನ ಆಟನೇ ಆಗಿದೆ. ಇವುಗಳಿಗೆ ಸಹಜವಾಗಿಯೇ ಆಟ ಆಡೋದಕ್ಕೆ ಅಂತ ಇಲ್ಲಿ ಕೃತಕವಾಗಿ ಈ ಥರ ಎಲ್ಲ ನಿರ್ಮಾಣ ಮಾಡಿದ್ದಾರೆ ನೋಡಿ. ಮುಂದೆ ಹಾಗೆ ನಡೀತಾ ಹೋಗ್ತಾ ಇದ್ದೀವಿ ನಾವು. ಇದು ತುಂಬ ವಿಸ್ತಾರವಾದಂಥ ಒಂದು ಪ್ರದೇಶ. ಇಲ್ಲಿ ನೋಡ್ತಾ ಹೋದರೆ ಎರಡು ಕಣ್ಣು ಸಾಲೋದಿಲ್ಲ, ಹಾಗೆ ತುಂಬಾ ಸುಸ್ತಾಗುತ್ತೆ. Because ತುಂಬ ದೊಡ್ಡದು ಆದಂಥ ಒಂದು ಮೃಗಾಲಯ ಅಂತ ಹೇಳಬಹುದು. ಇವಾಗ ನಾವು ಚಿಂಪಾಂಜಿ ನೋಡೋದಕ್ಕೆ ಅಂತ ಹೊರಟಿದ್ದೀವಿ. ನಾನು ಆಗಲೇ ಹೇಳಿದ ಹಾಗೆ ಇಲ್ಲಿ ಪ್ರಾಣಿಗಳೆಲ್ಲನೂ ಕೂಡ ಹಸಿದಿದ್ವು. ಹಾಗಾಗಿ ಅವುಗಳಿಗೆ ಊಟ ಬರುವಂಥ ಸ್ಥಳದಲ್ಲೇ ವೀಕ್ಷಣೆ ಮಾಡ್ತಾ ಕೂತಿದ್ವು. ಮಾರ್ನಿಂಗ್ ಸಮಯ ಆಗಿರೋದ್ರಿಂದ ಎಲ್ಲ ಪ್ರಾಣಿಗೂ ಕೂಡ ಹಸಿವಾಗಿತ್ತು ಅನಿಸುತ್ತೆ. ಹಾಗಾಗಿ ಆ ಕಡೆಯಿಂದ ಈ ಕಡೆ ಊಟಕ್ಕೋಸ್ಕರ ಅದು ಹಂಬಲಿಸ್ತಾ ಇತ್ತು. ಈ ಒಂದು ಚಿಂಪಾಂಜಿ ಅಂತೂ ಇಲ್ಲಿ ಪ್ರೇಕ್ಷಕರನ್ನ ತುಂಬಾ ಗಮನಿಸ್ತಾ ಇತ್ತು. ಹಾಗೆ ತುಂಬ ಚೆನ್ನಾಗಿ ಅದು ಪ್ರೇಕ್ಷಕರ ಗಮನವನ್ನು ಕೂಡ ಸೆಳೀತಾ ಇತ್ತು. ನಾವಿಲ್ಲಿ ಗ್ಲಾಸ್ನ ಆಚೆಗೆ ಚಿಂಪಾಂಜಿಯನ್ನು ನೋಡ್ತಾ ಇದ್ದೀವಿ. ಅದು ಜನರನ್ನು ನೋಡ್ತಾ ಹಾಗೆ ಏನಾದರೂ ತಿನ್ನೋದು ಮತ್ತು ಅಲ್ಲಿಂದ ಇಲ್ಲಿ, ಇಲ್ಲಿಂದ ಅಲ್ಲಿ ಓಡಾಡ್ತಾ ಇತ್ತು. ಈ ಚಿಂಪಾಂಜಿಯನ್ನು ವೀಕ್ಷಣೆ ಮಾಡುವಲ್ಲಿ ಗಾಜಿನ ಗೋಡೆ ಇರುವುದರಿಂದ ಪ್ರಾಣಿಗಳನ್ನು ಅತಿ ಸಮೀಪದಿಂದ ನೋಡುವ ಅನುಭವ ನಮಗಿಲ್ಲಿ ಸಿಕ್ತು. ಈ ಒಂದು ಮೃಗಾಲಯಕ್ಕೆ ರಜಾ ದಿನಗಳಲ್ಲಿ ಇಲ್ಲಿ ಉತ್ಸವ ಅಂತಲೇ ಹೇಳಬಹುದು. Because ನಾವು ಬಂದಿರೋದು ಈಗ ರಜಾ ದಿನಗಳೇ ಆಗಿರೋದ್ರಿಂದ ಇಲ್ಲಿ ತುಂಬ ಅಂದರೆ ತುಂಬ ಪ್ರೇಕ್ಷಕರು ಜನರು ಬಂದಿದ್ದರು. ಈ ಒಂದು ಚಿಂಪಾಂಜಿ ಇಲ್ಲಿ ನಮ್ಮನ್ನು ತುಂಬಾ ಆಕರ್ಷಿಸ್ತು ಅಂತ ಹೇಳಬಹುದು. ಮಂಗನಿಂದನೇ ಮಾನವ ಅನ್ನೋದು ನಮಗಿಲ್ಲಿ ನಿಜ ಅನ್ನಿಸ್ತು. Because ತುಂಬಾ ಸಮೀಪದಿಂದ ನಾವು ಇದನ್ನು ನೋಡಿದ್ವಿ. ಸೊ ಅದು ಥೇಟ್ ಮಂಗ ಮಾನವ ಹೇಗೆ ಮಾಡ್ತಾನೋ ಅದೇ ಥರ ಮಾಡ್ತಾಯಿತ್ತು. ಅಂದರೆ ತಿನ್ನೋದು, ನಡೆದಾಡೋದು, ಈ ಥರ ಎಲ್ಲ.
ಇವಾಗ ನೋಡಿ, ಗ್ಲಾಸಿನ ಆಚೆ ಕೂತ್ಕೊಂಡು ಅದು ತಿಂತಾ ಇದೆ. ನಾವು ಈಚೆ ಕಡೆ ನಿಂತ್ಕೊಂಡು ಅದನ್ನು ನೋಡ್ತಾ ಇದ್ದೀವಿ. ಸೊ ಅತಿ ಹೆಚ್ಚು ಟೈಮ್ ಸ್ಪೆಂಡು ನಾವು ಇಲ್ಲೇ ಮಾಡಿದ್ವಿ ಅನಿಸುತ್ತೆ. ಅದಾದ ತಕ್ಷಣ ಅದ್ರ ಪಕ್ಕನೇ ಇನ್ನೊಂದು ಜಾತಿಯ ಚಿಂಪಾಂಜಿ ಇಲ್ಲಿತ್ತು ನೋಡಿ. ಸೊ ಅದನ್ನು ಕೂಡ ನೋಡ್ತಾ ಇದ್ವಿ. ಅದು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಇಲ್ಲಿ ಆಟ ಆಡ್ತಾ ಇತ್ತು. ಇಲ್ಲಿ ಹಗ್ಗ ಎಲ್ಲ ಅದಕ್ಕೆ ಕಟ್ಟಿಬಿಟ್ಟಿದ್ರು. ಸೊ ಅದ್ರ ಜೊತೆಗೆ ಅದು ಆಟ ಆಡ್ತಾ ಇತ್ತು. ತಾವು ಕೂಡ ಈ ವಿಡಿಯೋದಲ್ಲಿ ಅದನ್ನು ನೋಡಬಹುದು ಮುಂದೆ. ಹಿಂದೆ ಭಾರತದ ಮೃಗಾಲಯಗಳಿಗೆ ಕಾಡಿನಿಂದ ಪ್ರಾಣಿಗಳನ್ನು ಸೆರೆ ಹಿಡಿದು ತರಲಾಗುತ್ತಿತ್ತು. ಆದರೆ ಈಗ ಅದಕ್ಕೆ ಅನುಮತಿ ಇಲ್ಲ. ಈಗೇನು ಮಾಡ್ತಾರೆ ಅಂದರೆ ಬೇರೆ ಬೇರೆ ಮೃಗಾಲಯಗಳಿಂದ ಪ್ರಾಣಿಗಳನ್ನು ವಿನಿಮಯ ಮಾಡಿಕೊಳ್ಳುತ್ತಾರೆ. ಇಲ್ಲಿ ನೋಡಿ, ಇದು ಕೂಡ ಮಂಗನ ಜಾತಿಗೆ ಸೇರಿದಂತಹ ಒಂದು ಮಂಗನೇ ಇದು. ಇದಕ್ಕೆ ಮೈ ಮೇಲೆ ತುಂಬಾ ಕೂದಲಿದ್ದಾವೆ ಈ ಥರ. ಹಾಗೆ ಇಲ್ಲಿ ಈ ಒಂದು ಮೃಗಾಲಯದಲ್ಲಿ ಸಂತಾನೋತ್ಪತ್ತಿ ಕಾರ್ಯ ಕೂಡ ನಡೆಯುತ್ತದೆ. ಇಲ್ಲೇ ಹುಟ್ಟಿ ಬೆಳೆದಂತಹ ಪ್ರಾಣಿ ಪಕ್ಷಿಗಳು ಈ ಒಂದು ಪರಿಸರಕ್ಕೆ ತುಂಬಾ ಚೆನ್ನಾಗಿ ಹೊಂದ್ಕೊಳ್ತವೆ ಅಂತ ಹೇಳ್ಬೋದು. ಈ ಒಂದು ಚಿಂಪಾಂಜಿಯ ಆಟ ನೋಡಿದ್ರೇ ಗೊತ್ತಾಗುತ್ತೆ ಇದು ಎಷ್ಟು ಚೆನ್ನಾಗಿ ಇಲ್ಲಿ ಜನರನ್ನು ಆಕರ್ಷಿಸ್ತಾ ಇತ್ತು. ಹಾಗೆ ಅದು ತನ್ನ ಲೋಕದಲ್ಲಿ ತಾನೇ ಆಟವನ್ನು ಆಡ್ತಾ ಇತ್ತು ಇಲ್ಲಿ. ಈ ಒಂದು ವಿಡಿಯೋ ಮೂಲಕ ಈ ಮೃಗಾಲಯವನ್ನು ಒಂದು 50% ತಾವು ನೋಡಿದ್ದೀರಿ. ಇನ್ನೂ ಒಂದು 50% ವಿಡಿಯೋ ಬಾಕಿ ಇದೆ. ಸೊ ವಿಡಿಯೋ ಲೆಂದಿ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ಇವಾಗ ಅರ್ಧ ವಿಡಿಯೋನ ಕಟ್ ಮಾಡಿ ಎಡಿಟ್ ಮಾಡಿ ತಮ್ಮ ಮುಂದೆ ತೋರಿಸ್ತಾ ಇದ್ದೀನಿ. ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ಒಂದು ಅದ್ಭುತವಾದ ವಿಡಿಯೋನ ಹೆಚ್ಚು ಹೆಚ್ಚು ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲ ಧನ್ಯವಾದಗಳು. ಆದಷ್ಟು ಮಕ್ಕಳಿಗೆ ಈ ವಿಡಿಯೋಗಳನ್ನು ತೋರಿಸಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ, ಆದಷ್ಟು ಶೇರ್ ಮಾಡಿ. ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲ ಧನ್ಯವಾದಗಳು. ಬಾಯ್.